ಸರ್ಕಾರ ಯಾರ ಲಾಭಿಗೂ ಮಣಿಯೋದಿಲ್ಲ. ಮೂಲತಃ ಅದು ಕಸ ವಿಲೇವಾರಿಗೆ ಸೀಮಿತವಾದಂಥ ಜಾಗ. ಆ ಜಾಗದಲ್ಲಿ ಕೆಲವು ಜನರು ಶೆಡ್ ಹಾಕೊಂಡ್ಬಿಟ್ಟಿದ್ದಾರೆ, ಅನ್ಆಥರೈಸ್ಡ್ ಆಕ್ಯುಪೇಷನ್ ಮಾಡ್ಕೊಂಡಿದ್ದಾರಲ್ಲ, ಬಡವರೇ, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಇದ್ದಾರೆ. ಅವ್ರನ್ನ ಒಕ್ಕಲೆಬ್ಬಿಸಿದ್ರು ಅಂತ ಹೇಳೋಕ್ಕಿಂತ ಹೆಚ್ಚಾಗಿ ಆ ಜಾಗವನ್ನೇ ಅತಿಕ್ರಮಣ ಪ್ರವೇಶ, ಅದು reserve for waste disposal, waste disposal. So ಹೀಗಾಗಿ ಅದು ಕಾಂಗ್ರೆಸ್ ಸರ್ಕಾರ ಅವರು ಒಕ್ಕಲು ಎಬ್ಬಿಸಿಲ್ಲ, ಹೊರಗಡೆ ಬಂದು ಪ್ರಭಾವ ಬೀರಿ ಮಣಿಯೋದೂ ಇಲ್ಲ. ಆ ಜನರಿಗೆ ಬಡವರಿದ್ದಾರೆ, ಪುನರ್ವಸತಿ ಕಲ್ಪಿಸ್ಬೇಕು, ನಮ್ಮ ಕರ್ತವ್ಯ ಅದು.
ಸರ್, ಈಗ
ಜನರಿಗೆ ಪುನರ್ವಸತಿ ಕಲ್ಪಿಸೋದು ಸರ್ಕಾರದ ಜವಾಬ್ದಾರಿ.
Sir
ಸರ್ಕಾರ ಅದನ್ನು ಮಾಡ್ತಾರೆ.
ಸರ್, ಅತಿಕ್ರಮ
sir
ವೇಣುಗೋಪಾಲ್ ಅವರು ಮಧ್ಯಪ್ರವೇಶ ಮಾಡ್ತಾ
ಪ್ರವೇಶ.
sir
ಇರೋದಕ್ಕೆ, ವೇಣುಗೋಪಾಲ್ ಅವರು ಮಧ್ಯಪ್ರವೇಶ ಮಾಡಿದ್ದಕ್ಕೆ ಸೂಪರ್ ಸಿಎಂ ಅಂತ ಕೇಳ್ತಾ ಇರುವಂತದ್ದು ಸರ್.
CM ಒಬ್ಬರೇ, CM, super CM, unconstitutional authority ಈ ಥರ ಇದು ಸರ್ಕಾರದ ಮಟ್ಟದಲ್ಲಿ ಇರೋದೇ ಇಲ್ಲ. ಸುಮ್ಮನೆ ಈ ಜನ ಅನ್ಕೋತಾರೆ ಅವ್ರಿಗೆ. But any citizen in India has got every right to speak on the people, those who don't have shelter.
sir ಅದು ಕೇರಳ
ಸರ್, ಈಗ
ಕೇಳಿ, ಯಾರಿಗೆ ಬೇಕಾದ್ರೂ ಒಬ್ಬರ ಭಾರತದ ಒಂದು ಪ್ರಜೆಯಾಗಿ ಯಾವುದೇ ಒಂದು ಪ್ರದೇಶದಲ್ಲಿ ಜನರಿಗೆ ಅನಾನುಕೂಲ ಆದಾಗ, ಪುನರ್ವಸತಿ ಇಲ್ಲದೇ ಇದ್ದಾಗ, ಅನ್ಯಾಯ ಆದಾಗ ಮಾತಾಡುವ ಹಕ್ಕು ಮತ್ತು ಅಧಿಕಾರ ಇದ್ದೇ ಇದೆ.
ಮುಖ್ಯಮಂತ್ರಿ
ಅದರಿಂದ ಅವರು ಮಾತಾಡೋದು ತಪ್ಪು ಅಂತ ಹೇಳೋದು ಸರಿಯಲ್ಲ.
ಕೇರಳ ಸಿಎಂ ಮಾತಾಡಿದ್ದನ್ನ ವಿರೋಧಿಸ್ತೀರಾ? ವೇಣುಗೋಪಾಲ್ ಪ್ರಶ್ನೆ ಮಾಡಿದ್ದನ್ನ ಸಮರ್ಥನೆ ಮಾಡ್ಕೋತೀರಾ? ಹೇಗೆ?
ಅದು ನಾವು ವಿರೋಧ ಮಾಡಲೇ ಇಲ್ವಲ್ಲ ಅವ್ರನ್ನ, ವೇಣುಗೋಪಾಲ್ ಅವ್ರನ್ನ.
ಅಲ್ಲ, ಕೇರಳ ಸಿಎಂ ಹೇಳಿದ್ದು ಸರಿ ಇದೆ ಅಂತೀರಾ ಸರ್?
ಕೇರಳ ಸಿಎಂ ಮಾತಾಡಿದ್ದೆ, ಕೇರಳ ಸಿಎಂ ಪ್ರಶ್ನೆ ಮಾಡಿಸಿದ
ಹಾಗಾದ್ರೆ ಕೇರಳ ಸಿಎಂ ಹೇಳಿದ್ದು ಸರಿ ಇದೆಯಾ
ಅದು ರಾಜಕೀಯ ಮಾಡೋದು ಸರಿ ಇಲ್ಲ. ಅವರು ಏನು ಮುಖ್ಯಮಂತ್ರಿಗಳಲ್ವಾ, ಈ ಥರ ನಿಮ್ಮ ಅತಿಕ್ರಮಣ ಜಾಗದಲ್ಲಿ ಹೋಗಿ ಬಂತು, ಆ ಜನರು ಬಡವರಿದ್ದಾರೆ, ನೀವು ಪುನರ್ವಸತಿ ಅಂತ ಹೇಳಿ ನಮ್ಮ ಮುಖ್ಯಮಂತ್ರಿಗಳೇ ಮಾತಾಡ್ತಾರೆ.
ರಿಪೋರ್ಟರ್ ಹೆಸರು ಹನುಮಂತ ಪಕ್ಕದಲ್ಲಿ ಅಭಿ ಸರ್, ಅಭಿ ಒಂಚೂರು ಹಿಂದೆ ಬಾ.
It's expected from the chief minister from the neighbouring states.
ಅಲ್ಲಿ ನಾವು ಹಿಂಗಿರ್ತೀವಲ್ಲ frame.
ಈಗ ಪುನರ್ವಸ
ನಾವು ಫೆಡರಲ್ ಸ್ಟ್ರಕ್ಚರ್ ಇದ್ದೀವಲ್ವಾ, ಆ ಮುಖ್ಯಮಂತ್ರಿಗಳು ಈ ಮುಖ್ಯಮಂತ್ರಿಗಳಿಗೆ ಪತ್ರ ಈ ಥರ ನಿಮಗೆ ನಮ್ಗೆ ಗೊತ್ತಾಯಿತು, ಅದು ನಿಮ್ಮ ಕಸ ವಿಲೇವಾರಿಗೆ ಸೀಮಿತ ಜಾಗ, ಅಲ್ಲಿ ಅವರೆಲ್ಲ ವಾಸ ಇದ್ದಾರೆ, ಅವ್ರನ್ನ ಈ ಜಾಗಕ್ಕೆ ಅಗತ್ಯ ಇರೋದ್ರಿಂದ ಅವ್ರನ್ನ ಈ ಥರ ಖಾಲಿ ಮಾಡ್ತಿದ್ದೀರಿ, ತಕ್ಷಣ ಕೂಡಲೇ ಅವ್ರಿಗೆ ಪುನರ್ವಸತಿ ಮಾಡಿ.
ಸರ್?
ಮುಸ್ಲಿಮರ ಓಲೈಕೆ ಅನ್ನುವ ಮಾತುಗಳು ಬರ್ತಾ ಇರುವಂತದ್ದು.
ಸರ್, ಈಗ ಸರ್, ಅತಿಕ್ರಮ ಪ್ರವೇಶ ಅಂತ ಸರ್ಕಾರ ಹೇಳ್ತಾ ಇದೆ, ನೀವು ಹೇಳ್ತಾ ಇದ್ದೀರಿ. ಈಗ ಅತಿಕ್ರಮ ಪ್ರವೇಶ ಮಾಡಿದವರಿಗೆ ಬೇರೆ ಕಡೆ ಪುನರ್ವಸತಿ ಅನ್ನೋಂಥದ್ದಾದ್ರೆ ಮುಂದಿನ ದಿನಗಳಲ್ಲಿ ಇದು ಬೇರೆ ಬೇರೆ
ಮತ್ತೆ ಮುಸ್ಲಿಮರ ಓಲೈಕೆ ಮಾಡ್ತಾ ಇದ್ದಾರೆ, ಮುಸ್ಲಿಮರ ಓಲೈಕೆ ಅನ್ನುವಂಥದ್ದು,
ಆಮೇಲೆ ಹಿಂದೆ ಎಷ್ಟು ಜನ ಕೊಟ್ಟಿದ್ದಾರೆ ಸರ್ ಈ
ರೀತಿಯೂ ಜಾರಿ ಆಗಲ್ವಾ ಸರ್?
ಯಾವ ರೀತಿಯಲ್ಲೂ ಆಗೋದಿಲ್ಲ.
ತರ?
ವಸತಿ ಕೊಡಬೇಕಾದ್ದು ಸರ್ಕಾರದ it's a government priority programme. House is a priority programme. So ಅದನ್ನು ಮಾಡ್ತಾರೆ.
ಮುಸ್ಲಿಮರ ಓಲೈಕೆ ಮಾಡ್ತಾ ಇದ್ದಾರೆ.
ಇಲ್ಲಿ ಓಲೈಕೆ ಪ್ರಶ್ನೆ ಏನು ಬಂತು?
ಕೇರಳ ಚುನಾವಣೆಯಲ್ಲಿ ಇರೋದ್ರಿಂದ ಮಾಡ್ತಾ ಇದ್ದಾರೆ.
ಅದು ಯಾರೋ ಅವ್ರು ಮಾಡ್ಕೋಬೋದು. It's very very bad and wrong.
sir ಅಲ್ಲಿ Sir, ಆ ಜಾಗದಲ್ಲಿ ಕೇರಳದವರೇ ಇರ್ಲಿಲ್ಲ, ಕೇರಳ ಭಾಷೆನ ಮಾತನಾಡೋರು ಇಲ್ಲ ಅಂದ್ರೂ ಕೂಡ ಕೇರಳ ಸರ್ಕಾರ ಇಲ್ಲಿ ತಲೆ ದೂರಿಸ್ತಾ ಇದೆ
ಇರಂತದ್ದು.
ಅದು ನೋಡಿ ನಿಮ್ಗೆಲ್ಲ ಗೊತ್ತಾದ್ಮೇಲೆ ಏನು ಹೇಳ್ಬೇಕು ಹೇಳ್ಬಿಡಿ ದಯವಿಟ್ಟು.
ಅನ್ನುವಂಥದ್ದು ಕೂಡ.
ನನ್ನ ಬ್ಯಾಕ್ಗ್ರೌಂಡ್, ನಾನು ಹೇಳಿದ ಬ್ಯಾಕ್ಗ್ರೌಂಡಲ್ಲಿ please I request the press and media friends, ಆ ಜಾಗದಲ್ಲಿ ಅವರಲ್ಲೇ ಇಲ್ಲ, ಮುಸ್ಲಿಂ ಓಲೈಕೆ ಮಾಡ್ತಿದ್ದಾರೆ.
ಅಲ್ಲ, ನಿಮ್ಮ ಗಮನಕ್ಕೆ ಬಂದಿದ್ಯಾ ಸರ್? ಆ ಥರದ್ದೊಂದು ಚರ್ಚೆ ಆಗ್ತಾ ಇದೆ, ಸರ್ಕಾರದ ಗಮನಕ್ಕೆ ಅದು ಬಂದಿದ್ಯಾ?
ನಿಮ್ಮ ಗಮನಕ್ಕೆ ಬಂದಿದೆಯಲ್ಲ, ದಯವಿಟ್ಟು ಅದನ್ನ ನೋಡಿ.
ಸರ್ ಅವ್ರೇನೋ ರಾಜಕೀಯ ಉದ್ದೇಶಕ್ಕೆ ಮಾತಾಡಿರ್ಬೋದು ಸರ್, ಆದ್ರೆ ರಾಜ್ಯ ಸರ್ಕಾರ ಗಾಬರಿಗೆ ಬಿದ್ದು ಹೆದರಿ ಇಷ್ಟು
ರಾಜ್ಯ ಸರ್ಕಾರಕ್ಕೆ ಗಾಬರಿನೂ ಇಲ್ಲ, ಹೆದರಿಕೆನೂ ಇಲ್ಲ. ಬಡ ಜನರಿಗೆ ಪುನರ್ವಸತಿ ಕಲ್ಪಿಸಿಕೊಡೋ ಕಡೆ ಸರ್ಕಾರ ಕ್ರಮ ತಗೊಳ್ಳುತ್ತೆ.
ವೇಣುಗೋಪಾಲ್ ಅವರು ವೈಯಕ್ತಿಕವಾಗಿ ಫೋನ್ ಮಾಡ್ತಾರೆ ಸರ್, ನಿಮ್ಮ ಪ್ರಧಾನ ಕಾರ್ಯದರ್ಶಿಗಳಿರ್ಬೋದು, ಅವ್ರು ಕೇರಳ ರಾಜಕಾರಣ ಅಲ್ಲಿ ಮಾಡ್ಕೋಬೋದಲ್ಲ sir?
Venugopal is our general secretary AICC and also parliament member. ಆ ಕಾರಣದಿಂದ ಬಂದಿದ್ದಾರೆ. ಗೋವಾ ರಾಜ್ಯದಲ್ಲಿ ಅಲ್ಲಿ ತೊಂದರೆ ಆದಾಗ ವಸತಿ ಕಲ್ಪಿಸಿಲ್ವಾ? ಕೇರಳದಲ್ಲಿ ಬಿದ್ದೋದ್ರೆ ಅವ್ರಿಗೆ ವಸತಿ ಕೊಟ್ಟಿಲ್ವಾ? ನೀವು ಬಂದಿಲ್ಲ ಕೊಡ್ತೀವಿ ಅಂದರೆ, ಸಿ, ನಮ್ಮದು ಫೆಡರಲ್ ಸ್ಟ್ರಕ್ಚರ್ ಇದ್ದೀವಿ. ಒಂದು ಜನಸಮುದಾಯಕ್ಕೆ ತೊಂದರೆ ಆದಾಗ, ಅನಾನುಕೂಲ ಆದಾಗ ಆ ಜನರ ಒಂದು ಬದುಕಿಗೆ ಪುನರ್ವಸತಿ ಕಲ್ಪಿಸೋದು ಒಂದು ಸರ್ಕಾರದ ಜವಾಬ್ದಾರಿ, ನಾಯಕರ ಜವಾಬ್ದಾರಿ. ಅದನ್ನು ರಾಜಕೀಯಗೊಳಿಸೋದು ಸರಿಯಲ್ಲ. I condemn this.
Sir, ನಾಳೆ ಬೇರೆಯವರೆಲ್ಲ ಅತಿಕ್ರಮ ಪ್ರವೇಶ ಮಾಡ್ತಾರೆ, ನಮಗೂ ಮನೆ ಕಟ್ಕೊಡಿ ಅಂತಾರೆ, ಅದಕ್ಕೂ ವ್ಯವಸ್ಥೆ ಮಾಡ್ತಾರೆ ಸರ್ ಸರ್ಕಾರ?
ಅತಿಕ್ರಮ ಪ್ರವೇಶ ಮಾಡಿದವ್ರಿಗೆ ಈ ಅವಕಾಶ ಇಲ್ಲ ಅಂತ ಹೇಳಿರೋದು ಇದು.